ಇಷ್ಟು ದಿನ ಬಿಸಿಲಿತ್ತು, ಆದರೆ ಇವಾಗ ಬಿಸಿಲು ಹೋಯ್ತು. ಆ ಬಿಸಿಲಿಂದ ಆಗಿರುವಂಥ ನಮ್ಮ ಕೈಯು ಕಾಲು ಇಡೀ ಬಾಡಿ ಕಪ್ಪಾಗಿರುತ್ತೆ, ಸನ್ ಟ್ಯಾನ್ ಆಗಿರುತ್ತೆ, ಅದನ್ನೆಲ್ಲ ರಿಮೂವ್ ಮಾಡಿ ನಿಮ್ಮ ಸ್ಕಿನ್ನನ್ನು ಮೊದಲಿನ ಥರ ಬೇಬಿ ಸ್ಕಿನ್ ಅಂದ್ರೆ ಮೊದಲಿನ ಥರನೇ ನಿಮ್ಮ ಸ್ಕಿನ್ ಯಾವ ಥರ ಹೊಳಪಿತ್ತು ಬಿಳುಪಿತ್ತು ಅದೇ ಥರನೂ ವಾಪಸ್ ತರುವಂಥ ಮನೆ ಮದ್ದು ಇಷ್ಟೊಂದು ಸೂಪರ್ ಆಗ್ಯದ. ಖರೇನ ಹೌ ಹಾರ್ತೀರಿ. ಇಲ್ಲಿ ನೋಡ್ಲಿಕತ್ತೀರಿ ನೀವು ಎಷ್ಟೊಂದು ವೈಟ್ನಿಂಗ್ ಬ್ರೈಟ್ನಿಂಗ್ ಗ್ಲೋಯಿಂಗ್ ಆಗ್ಯದ ನನ್ನ ಸ್ಕಿನ್ ಅಂಥೇಳಿ. ಸೊ ನೋಡಿ ನೋಡಿ ಪುರ್ಸತ್ಲೇನ ಹೋಗಿ ಫಟಾಫಟ್ ಅಂತ ಓಡಿ ಹೋಗ್ತೀರಿ ಕಿಚನ್ಗೆ. ಯಾಕಂದ್ರೆ ಕಿಚನ್ ಒಳಗೆ ಭಾಳ ಈಸಿಯಾಗಿ ಅವೈಲೇಬಲ್ ಇರುವಂಥ ಇಂಗ್ರೀಡಿಯೆಂಟ್ಸ್ ಅದಾವ. ಹೊರಗಡೆ ಹೋಗಿ ಖರೀದಿ ಮಾಡ್ಕೊಂಡು ಬರಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಅಷ್ಟೊಂದು ಸೂಪರ್ ಆಗಿರೋದು. ಎಷ್ಟೇ ಒಂದು ಹಳೆ ಸನ್ ಟ್ಯಾನ್ ಆಗಿರಲಿ, ಜಿದ್ದಿ ಅಂತ ಹೇಳ್ತಾರೆ ನೋಡಿ, ಇವಾಗ ನಾವು ಎಣ್ಣೆದು ಜಿಡ್ಡು ಅಂತ ಹೇಳ್ತೀವಿ, ಅದು ಹೋಗ್ತಿರೋದಿಲ್ಲ ರೀ ಜಲ್ರಿ. ಆ ಥರ ಎಷ್ಟೇ ನಿಮ್ಮ ಕಪ್ಪು ಆಗಿರಲಿ ಅದನ್ನೆಲ್ಲ ಕಿತ್ತು ಎಸೆಯುವಂಥ ಒಂದು ಒಳ್ಳೆ ಬಾಡಿ ಪಾಲಿಷ್ ಅಂತ ಹೇಳ್ಬೋದು. ಅಷ್ಟೊಂದು ಒಳ್ಳೆ ಒಂದು ರೆಸಿಪಿ ರೆಮಿಡಿ ಅಂತ ಹೇಳ್ಬೋದು ಇದನ್ನು. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸು ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು ರೀ. ಇಷ್ಟೊಂದು ಸೂಪರ್ ಆಗಿದೆ, just like a wow. So ಭಾಳ ದಿನದಿಂದ ನನಗೆ ಮೆಸೇಜ್ ಮಾಡ್ಲಿಕತ್ತಿದ್ರಿ, ಅಕ್ಕ ಮಸೂರ್ ದಾಲಿಂದ ಬಾಡಿ ಪಾಲಿಶಿಂದ ಒಂದು ರೆಸಿಪಿ ಅಂದರೆ ರೆಮಿಡಿ ತೊಗೊಂಡು ಬರ್ರಿ ಅಂತ. ಸೊ ಅವರಿಗೋಸ್ಕರ ತೊಗೊಂಡು ಬಂದೀನಿ. ಸೊ ನಿಮಗೋಸ್ಕರ, ಅವರಿಗೋಸ್ಕರ ಆಯಿತು, ನಿಮಗೋಸ್ಕರ ಎಲ್ಲರೂ ನೀವು ಇದನ್ನು ಯೂಸ್ ಮಾಡ್ಬೋದು. ಮೇಲು ಫೀಮೇಲ ಚಿಕ್ಕ ಮಕ್ಕಳಿಗೂ ಸಹಿತ ಇದನ್ನು ಯೂಸ್ ಮಾಡಬಹುದು. ಬಟ್ ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡುವಾಗ ಒಂದು ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಆ್ಯಡ್ ಮಾಡಬಾರ್ದು, ಅದೇನಂತ ಹೇಳ್ತೀನಿ. ಸ್ಕಿಪ್ ಮಾಡಿದಾಗ ಎಂಡ್ ತನಕ ನೋಡಿರಿ. ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಬಾಡಿ ಅನ್ಇವನ್ ಆಗುತ್ತೆ, ಡಾರ್ಕ್ ಪ್ಯಾಚಸ್ ಎಲ್ಲ ಇರುತ್ತಲ್ಲ ಅದೆಲ್ಲ ಹೋಗ್ಬಿಡುತ್ತೆ. ಸೊ ನಾನಿಲ್ಲಿ ಮಸೂರ್ ದಾಲ್ ಅಂತ ಹೇಳ್ತಾರೆ, ಇದು ಕನ್ನಡದಾಗ ಏನಂತಾರಂತ ಗೊತ್ತಿಲ್ಲ, ಸಾರಿ, ಒಂದು ವೇಳೆ ಗೊತ್ತಿದ್ರೆ ಹೇಳ್ರಿ. ಸೊ ಈ ಮಸೂರ್ ದಾಲನ್ನು ನಾನು ಮೊದಲನ ಬಾಟ್ಲಿ ಒಳಗೆ ಇದನ್ನು ನಾನು ಮಿಕ್ಸಿ ಹಾಕ್ಕೊಂಡೆ ಇಟ್ಕೊಂಡ್ಬಿಟ್ಟಿರ್ತೀನಿ ರೀ. ಸೊ ಆಲ್ಮೋಸ್ಟ್ ಕಾಮನ್ನಾಗಿ ನಿಮಗೆಲ್ಲ ಗೊತ್ತಿರುತ್ತೆ, ನಾನು ಭಾಳ ಹೋಮ್ ರೆಮಿಡಿನ ಜಾಸ್ತಿ ಟ್ರಸ್ಟ್ ಮಾಡ್ತೀನಿ. ಹೊರಗಡೆಯಿಂದ ನಾನು ಕೆಮಿಕಲ್ ಯುಕ್ತವಾದಂಥ ಪದಾರ್ಥನ ಜಾಸ್ತಿ ಬಳಸೋದಿಲ್ಲ ರೀ. ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಕಡಿಮೆ. ಬಟ್ ಈ ಒಂದು ಮನೆ ಮದ್ದು ಇಷ್ಟೊಂದು ನಿಮ್ಮದು ಸ್ಕಿನ್ನನ್ನು ಪಾಲಿಷ್ ಮಾಡುತ್ತೆ, ವಾರೆ ವಾ. ನೀವು ಹತ್ತು ಸಾವಿರ ಕೊಟ್ಟು ಪಾರ್ಲರ್ಗೆ ಹೋಗಿ ಪಾಲಿಷ್ ಮಾಡಿಸ್ಕೊಂಬಂದ್ರೂ ಸಹಿತ ನಿಮ್ಗೆ ಈ ಥರ ಒಂದು ಬ್ರೈಟ್ನಿಂಗ್ ಸಿಗೋದಿಲ್ಲ. ಇದು ನನ್ನ ಗ್ಯಾರಂಟಿ. ಬಂದು ನೀವು ವಾಪಸ್ ಮೆಸೇಜ್ ಮಾಡ್ತೀರಿ. ಸೊ ನಾ ಇಲ್ಲಿ ಮಸೂರ್ ದಾಲಿಂದ ಪೌಡರ್ ಮಾಡಿಟ್ಟಿದ್ನಲ್ಲ, ಅದನ್ನು ಸಹಿತ ಇಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡೀನಿ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಕಡಲೆ ಹಿಟ್ಟು ಸಹಿತ ಒಂದು ಸ್ಪೂನ್ ಹಾಕ್ಕೊಂಡೀನಿ. ಇವಕ್ಕರೆಲ್ಲ ಇಂಗ್ರೀಡಿಯೆಂಟ್ಸ್ ಬಗ್ಗೆ ನಾ ಹೇಳ್ಕೊತ ಕುಂದ್ರಂಗಿಲ್ಲ ರೀ, ಹೇಳ್ಕೊತ ಕುಂತ್ರೆ ಲಾಂಗ್ ಆಗುತ್ತೆ ವಿಡಿಯೋ. ಸೊ ಹಾಗಾಗಿ ನಾನಿಲ್ಲಿ ಜಸ್ಟ್ ಇಂಗ್ರೀಡಿಯೆಂಟ್ಸ್ ಅಷ್ಟೇ ಹೇಳ್ಕೊತ ಹೋಗ್ತೀನಿ. ಕಡಲೆ ಹಿಟ್ಟು ಹಾಕೀನಿ ಒಂದು ಸ್ಪೂನು. ನೆಕ್ಸ್ಟ್ ಬಂದುಬಿಟ್ಟು ಕಾಫಿ ಕಾಫಿ ಪೌಡರು ಸಹಿತ ನಾ ಇಲ್ಲಿ ಒಂದಂದ್ರೆ ಒಂದು ಸ್ಪೂನ್ ಹಾಕೀನಿ. ಸೊ ನೀವು ಕ್ವಾಂಟಿಟಿ ಹೆಚ್ಚು ಕಡಿಮೆ ಇಲ್ಲಿ ಮಾಡ್ಕೋಬೋದು. ನೀವು ಆಲ್ ಬಾಡಿಗೆ ಅಂದರೆ ಕೈಗೆ, ಕಾಲಿಗೆ, ಕುತ್ತಿಗೆ ಭಾಗ ಎಲ್ಲ ಕಡೆಯೂ ಇಲ್ಲಿ ಯೂಸ್ ಮಾಡ್ಬೋದು. ಇನ್ನೂ ಎಲ್ಲೆಲ್ಲೆಲ್ಲ ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಸೀಕ್ರೆಟ್ ಅಂದ್ರೆ ಭಾಳ ಸೀಕ್ರೆಟ್ ಅದ ರೀ, ಖರೇನ ಭಾಳ ಅಂದ್ರೆ ಭಾಳ ಚಲೋನು ಹಂಗೆ ಅದ. ಸೊ ನಾ ಇಲ್ಲಿ ಅರಿಶಿನ ಸಹಿತ ಹಾಕ್ಕೊಂಡೀನಿ.
ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಬೇಕಿಂಗ್ ಸೋಡಾ ಹಾಕ್ಕೊಂಡೇನಿ ರೀ. ಈ ಬೇಕಿಂಗ್ ಸೋಡಾ ನಮ್ಮ ಒಂದು ಸ್ಕಿನ್ ಒಳಗೆ ಇರುವಂಥ ಜಿಡ್ಡು ಅಂದರೆ ಈ ಬ್ಲ್ಯಾಕ್ನೆಸ್ ಆಗಿರ್ತ, ಡಾರ್ಕ್ನೆಸ್ ಆಗಿರುತ್ತೆ ನೋಡ್ರಿ, ಅದನ್ನೆಲ್ಲ ತೆಗೆದು ನಮ್ಮ ಸ್ಕಿನ್ನನ್ನು ಬ್ರೈಟ್ನಿಂಗ್ ಮಾಡೋದ್ರೊಳಗೆ ಮೊದಲನೇ ಸ್ಥಾನ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಲಿಂಬೆ ಹಣ್ಣನ್ನು ಹಾಕ್ಕೊಳ್ಳಿಕತ್ತೀನಿ. ಲಿಂಬೆ ಹಣ್ಣನ್ನು ಹಾಕ್ಕೊಳ್ರಿ, ಇದ್ರೊಳಗೆ ಸಿಟ್ರಿಕ್ ಆ್ಯಸಿಡ್ ಅನ್ನುವಂಥ ಒಂದು ಪದಾರ್ಥ ಇರೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಸನ್ ಟ್ಯಾನ್ ಆಗಿದ್ದರೆ ಅದನ್ನೆಲ್ಲ ತೆಗೆದು ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಬ್ರೈಟ್ನಿಂಗ್ ಮಾಡುತ್ತೆ ಈ ಒಂದು ಲಿಂಬೆಹಣ್ಣು. ಇದ್ರ ರಸನ ನಾ ಇಲ್ಲಿ ಅರ್ಧ ಲಿಂಬೆಹಣ್ಣಿನ ರಸ ಇಲ್ಲಿ ಆ್ಯಡ್ ಮಾಡ್ಕೊಂಡೀನಿ. ಸೊ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ. ನೀವು ಫುಲ್ ಎಲ್ಲ ಹಚ್ಕೊಂಬಿಟ್ರಪ್ಪ ಅಂತಂದ್ರೆ ನಿಮ್ಮ ಬಾಡಿ ಇದೇ ಥರನ ಇತ್ತ ಅಂದ್ರೆ ಇವಾಗ ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ ರೀ, ಡಾರ್ಕ್ನೆಸ್ ಆಗಿರುತ್ತೆ. ಅದನ್ನು ನೋಡಿ ನೋಡಿ ನಿಮಗೆ ಬೇಜಾರಾಗ್ಬಿಟ್ಟಿರುತ್ತೆ. ಇದನ್ನು ಹಚ್ಕೊಂಡು ನೀವು ರಿಮೂವ್ ಆಗುತ್ತಲ್ಲ, ಆಮೇಲೆ ಹೋಗಿ ಇದ್ರ ರಿಸಲ್ಟ್ ಬಂದಮೇಲೆ ಹೋಗಿ ನೀವು ಮಿರರ್ ಮುಂದೆ ನಿಂದ್ರಿ. ಆ ಮಿರರ್ ಒಳಗೆ ಎಲ್ಲಕ್ಕಿಂತ ಒಳ್ಳೇದು ರೀ, ಜಸ್ಟ್ ನಿಮ್ದು ಆಫ್ಟರ್ ಆ್ಯಂಡ್ ಬಿಫೋರ್ ಪಿಕ್ ತಕ್ಕೊಂಡು ನೀವೇ ನೋಡಿರಿ ಎಷ್ಟು ನಿಮಗೆ ಡಿಫ್ರೆನ್ಸ್ ಕಾಣಿಸುತ್ತೆ ಅಂಥೇಳಿ. ಬಟ್ ನಿಮಗೆ ಒಂದು ಚಿಕ್ಕ ರಿಕ್ವೆಸ್ಟ್, ನಿಮ್ಮ ಆಫ್ಟರ್ ಆ್ಯಂಡ್ ಬಿಫೋರ್ ಪಿಕ್ಚರ್ ತಕ್ಕೋತಿರಲ್ಲ, ಅದ್ರ picture please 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 Instagram ಒಳಗೆ ಬಂದು ನನಗೆ ಸೆಂಡ್ ಮಾಡಿರಿ. ಸೊ ನಾನು ಸ್ಟೋರಿ ಒಳಗೆ ಹಾಕ್ತೀನಿ. ನನಗೂ ಭಾಳ ಅಂದ್ರೆ ಭಾಳ ಇಷ್ಟ ಈ ಥರ ಎಲ್ಲ ಮಾಡಲಿಕ್ಕೆ, ಯಾಕಂದ್ರೆ ಇದ್ರ ಅಷ್ಟೊಂದು ಎಫೆಕ್ಟಿವ್ ರಿಸಲ್ಟ್ ಅದ. ಹಂಡ್ರೆಡ್ ಅಲ್ರಿ, ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಕೊಡ್ತೀನಿ ನಾ ಇಲ್ಲಿ. ನಾ ಇಲ್ಲಿ ಬಂದುಬಿಟ್ಟು ಶಾಂಪೂನ ಆ್ಯಡ್ ಮಾಡ್ಕೊಂಡೀನಿ ಒಂದು ಸ್ಪೂನ. ನಿಮ್ಗೆ ಯಾವ ಹತ್ತಿರ ಶಾಂಪೂ ಅದ ನೀವು ಅದನ್ನು ಇಲ್ಲಿ ಶಾಂಪೂನ ಯೂಸ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಒಂದರಿಂದ ಒಂದೂವರೆ ಸ್ಪೂನ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡೀನಿ. ಕೊಬ್ಬರಿ ಎಣ್ಣೆನೂ ಸಹಿತ ಅಷ್ಟೆ ನಮ್ಮ ಒಂದು ಸ್ಕಿನ್ನನ್ನು ಬ್ರೈಟ್ನಿಂಗ್ ಗ್ಲೋಯಿಂಗ್ ಮಾಡಲಿಕ್ಕೆ ಭಾಳ ಒಂದು ಒಳ್ಳೆ ಕೆಲಸ ಮಾಡುತ್ತೆ. ಸೊ ಇದನ್ನೆಲ್ಲನೂ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ನಾ ಹೇಳಿದೆ ನಿಮಗೆ ಸ್ಕಿಪ್ ಮಾಡ್ದಂಗೆ ನೋಡಿರಿ. ನೀವು ಸ್ಕಿಪ್ ಸ್ಕಿಪ್ ಮಾಡಿ ನೋಡಿರಪ್ಪ ಅಂದ್ರೆ ನಿಮಗೆ ರಿಸಲ್ಟ್ ಸಿಗೋದಿಲ್ಲ, ನಾ ಮತ್ತೆ ಮತ್ತೆ ಹೇಳಂಗಿಲ್ಲ ರೀ. ಸೊ ಇಲ್ಲಿ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಭಾಳ ನಾನಿಲ್ಲಿ ಲಾಂಗ್ ಮಾಡಿಲ್ಲ ವಿಡಿಯೋನ, ಹಾಗಾಗಿ ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡಿರಿ. ಈ ಒಂದು ವಿಡಿಯೋನ ನೀವು ಐದು ನಿಮಿಷ ಈ ವಿಡಿಯೋ ನೋಡಿದ್ರೆ ನೀವು ಹತ್ತು ಸಾವಿರ ರೂಪಾಯಿ ಉಳಿಸ್ಬೋದು ರೀ, ಇದು ನನ್ನ ಗ್ಯಾರಂಟಿ. ಸೊ ನನ್ನ ಕೂ ಒಂದು ಕೈಗಳು ಕೂಡ ಬ್ಲ್ಯಾಕ್ ಆಗ್ಯಾವ, ಅದನ್ನು ಸಹಿತ ಇವತ್ತು ಲೈವ್ ಆಗಿ ಒಳ್ಳೆ ಒಂದು ರಿಸಲ್ಟ್ ನೋಡ್ತೀರಿ, ಹೌಹಾರ್ತೀರಿ, ನಿಮ್ಮ ಕಣ್ಣನ್ನು ನೀವೇ ನಂಬೋಕ್ಕಾಗಂಗಿಲ್ಲ. ಅದು ನಿಮ್ಮ ಮೇಲೆ ನೀವು ಪ್ರಯೋಗ ಮಾಡ್ತಿರಲ್ಲ, ಅಪ್ಲೈ ಮಾಡ್ಕೋತಿರಲ್ಲ, just like like wow, just ಒಂದು ಸರಿ ಮಾಡಿರಿ, ಜಾಸ್ತಿ ಬೇಡ. ಸೊ ನಾ ಇಲ್ಲಿ ಇದನ್ನು ಚೆನ್ನಾಗಿ ಈವನ್ನಾಗಿ ನನ್ನ ಕೈ ಬೆರಳುಗಳಿಂದನೇ ನಾನಿಲ್ಲಿ ಹಚ್ಲಿಕತ್ತೀನಿ. ಎಲ್ಲರ ಹತ್ರ ಬ್ರಷ್ ಇರಂಗಿಲ್ಲ ರೀ. ಸೊ ಹಂಗಾಗಿ ನೀವು ಕೂಡ ಕೈ ಬೆರಳಿಂದ ಹಚ್ಕೊಳ್ರಿ. ದೇವರಂತೂ ನಮಗೆ ಬೆರಳುಗಳನ್ನು ಕೊಟ್ಬಿಟ್ಟಾನ. ಸಹಾಯದಿಂದ ನಾ ಇವತ್ತಿಲ್ಲಿ ಚೆಂದಂಗೆ ಅಪ್ಲೈ ಮಾಡ್ಕೊಳಿಕತ್ತೀನಿ, ನೀವು ಕೂಡ ಅಪ್ಲೈ ಮಾಡ್ಕೊಳ್ರಿ. ಈ ಥರ ಅಪ್ಲೈ ಮಾಡ್ಕೊಂಡು ಇದನ್ನು ಎಷ್ಟು ಟೈಮ್ ಬಿಡ್ಬೇಕು ಗೊತ್ತ್ರಿ? Correct twenty five to thirty minutes ಆದರೂ ನೀವು ಲೀವ್ ಮಾಡ್ಬೇಕು, ಬಿಟ್ಟು ಬಿಡಬೇಕಾಗುತ್ತೆ. ಅಂದಾಗಲೇ ನಿಮಗೆ ಹತ್ತು ಸಾವಿರ ನೀವು ಮನೆಯೊಳಗೆ ಉಳಿಸ್ಬಹುದು.
ಇದಕ್ಕೆ ನಾನು ಗ್ಯಾರಂಟಿ ನಿಮಗೆ. ನೋಡ್ಬೋದಿಲ್ಲೇ ನಾನು ಅರ್ಧ ತಾಸಿನ ಫುಲ್ ಬಿಟ್ಟಿದ್ದೆ ಒಣಗೇದ. ಇವಾಗ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದ್ರೆ ಸ್ವಲ್ಪ ನೀರು ಹಾಕ್ಕೊಳ್ರಿ, ಹಸಿ ಮಾಡಿರಿ. ಅದನ್ನು ಹಸಿ ಮಾಡಿ ಇದನ್ನು ಚೆನ್ನಾಗಿ ಸ್ಕ್ರಬ್ಬಿಂಗ್ ಮಾಡಬೇಕಾಗುತ್ತೆ. ನೀವು ಈ ಥರ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ಫಾಲೋ ಮಾಡ್ಕೊಂಡು ಹೋಗ್ರಿ, ನಡುವೆ ಸ್ಕಿಪ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಇಲ್ಲೇ ನಿಮಗೆ ಬ್ಯೂಟಿ ಟಿಪ್ಸ್ ಸಹಿತ ಸಿಗ್ತಿರ್ತಾವೆ. ಅರ್ಧಂಬರ್ಧ ನೋಡಿ ರಿಸಲ್ಟ್ ಸಿಗಲಿಲ್ಲ ಅನ್ಲಿಕ್ಕೆ ಹೋಗಬ್ಯಾಡ್ರಿ. ರಿಸ ರಿಸಲ್ಟ್ ಸಿಕ್ಕೇ ಸಿಗುತ್ತೆ, ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ. ಇದನ್ನು ಚಂದಂಗೆ ಸ್ಕ್ರಬ್ ಮಾಡ್ಕೊಳ್ರಿ, ಚಂದಂಗೆ ಮಸಾಜ್ ಮಾಡ್ಕೊಳ್ರಿ. ನಿಮ್ಮ ಒಂದು ಇಡೀ ಬಾಡಿಗೆಲ್ಲ ಹಚ್ಕೋಬೋದು ಅಂತ ಹೇಳಿದೆ ನಾನು. ಸೊ ಇದನ್ನು ವಾಶ್ ಮಾಡ್ಕೊಂಬರೋನು ವಾವ್, ಸೂಪರೋ ಸೂಪರ್. ನೋಡಿದ್ರಲ್ಲ ಇಲ್ಲಿ ರಿಸಲ್ಟ ಲೈವ್ ಆಗಿ ನಿಮ್ಮ ಕಣ್ಣು ಮುಂದೆ. ಜಸ್ಟ್ ಫಸ್ಟ್ ಟೈಮ್ ನಾ ಇದನ್ನು ಅಪ್ಲೈ ಮಾಡ್ಕೊಂಡಾಗ ಇದರ ರಿಸಲ್ಟ್ ನನಗೆ ಖರೇನ ಹೌಹಾರ್ತ್ರಿ. ನನ್ನ ಸ್ಕ್ ನನ್ನ ಕಣ್ಣನ್ನು ಇದು ನನ್ನದೇ ಸ್ಕಿನ್ನ ಅನ್ನೋ ಅಷ್ಟು ನಿಮ್ಮ ಸ್ಕಿನ್ನ ಬ್ರೈಟನ್ ಲೈಟನ್ ಆಗುತ್ತೆ. ಆಮೇಲೆ ಭಾಳ ಅಂದ್ರೆ ಭಾಳ ಜಿದ್ದಿ ಅಂದ್ರೆ ಭಾಳ ಅಂದ್ರೆ ಭಾಳ ನಮಗೆ ಸನ್ ಟ್ಯಾನ್ ಆಗ್ಯದ ಅನ್ನೋರಾದ್ರೆ ಒಂದು ವಾರದಲ್ಲಿ ಎರಡರಿಂದ ಮೂರು ಸಾರಿ ಇದನ್ನು ಅಪ್ಲೈ ಮಾಡಿರಿ. ನಿಮ್ಮ ಸ್ಕಿನ್ ಇಷ್ಟೊಂದು ಬ್ರೈಟ್ನಿಂಗ್ ಆಗುತ್ತೆ, ನಂಬೋಕ್ಕಾಗಂಗಿಲ್ಲ. ಆಮೇಲೆ ಇಲ್ಲಪ್ಪ ಜಾಸ್ತಿ ಅಷ್ಟೇನು ನಮ್ಮದು ಬ್ಲ್ಯಾಕ್ ಆಗಿಲ್ಲ ಸ್ಕಿನ್ ಅನ್ನೋರಿದ್ರೆ ಒಂದು ಸಾರಿ ನೀವು ಅಪ್ಲೈ ಮಾಡಿದರೆ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕಿಬಿಡುತ್ತೆ. ಆಮೇಲೆ ಇನ್ನೊಂದು ಮಾತು, ಇಲ್ಲಿ ಎಲ್ಲರದು ಸ್ಕಿನ್ ಟೋನ ಬೇರೆ ಬೇರೆ ಆಗಿರುತ್ತೆ ರೀ. ಹಂಗಂತೇಳಿ ರಿಸಲ್ಟ್ ಸಿಗಂಗಿಲ್ಲ ಅಂತಲ್ಲ, ರಿಸಲ್ಟ್ ಮಾತ್ರ ಪರ್ಫೆಕ್ಟಾಗಿ ಟೂ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಇದನ್ನು ಮುಖಕ್ಕೆ ಅಂದ್ರೆ ಫೇಸಿಗೆ ಒಂದು ಬಿಟ್ಟು ಎಲ್ಲ ಕಡೆಯೂ ನೀವು ಅಪ್ಲೈ ಮಾಡಬಹುದು. ನಿಮ್ಮ ಕಾಲುಗಳಿಗೆ ಕರ್ರ ಕರ್ರಗಾಗಿದ್ರೆ, ಬ್ಲ್ಯಾಕ್ ಆಗಿದ್ರೆ, ಸನ್ ಟ್ಯಾನ್ ಆಗಿದ್ರೆ ಅದನ್ನು ಒಂದೇ ಒಂದೇ ಸರಿ ಅಪ್ಲಿಕೇಶನ್ ಒಳಗೆ ಇದನ್ನೆಲ್ಲ ರಿಮೂವ್ ಮಾಡುತ್ತೆ ಅಪ್ಲೈ ಒಳಗೆ. ಆಮೇಲೆ ನಿಮ್ಮ ಕುತ್ತಿಗೆ ಭಾಗ, ಆಮೇಲೆ ನಿಮ್ಮ ಅಂಡರ್ ಆರ್ಮ್ಸ್, ಅಂಡರ್ ಆರ್ಮ್ಸ್ಗೆ ಸಹಿತ ನೀವು ಇದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮ ಪ್ರೈವೇಟ್ ಪಾರ್ಟಿಗೂ ಸಹಿತ ಇದನ್ನು ಅಪ್ಲೈ ಮಾಡಬಹುದು. ಬಟ್ ಭಾಳ ಹುಷಾರಾಗಿರ್ಬೇಕು ರೀ. ಆಮೇಲೆ ನಿಮ್ಮ ಕೈ ಎಷ್ಟು ಕರ್ರಗಾಗಿ ಯಾವುದಾದ್ರು ಪಾರ್ಟಿ ಫಂಕ್ಷನ್ ಎಲ್ಲ ಅಟೆಂಡ್ ಮಾಡ್ಲಿಕ್ಕೆ ಭಾಳ ಅಸಹ್ಯ ಆಗ್ಲಿಕ್ಕತ್ತದ ಅನ್ನೋರು ಸಹಿತ ಇದನ್ನು ಯೂಸ್ ಮಾಡಿರಿ. ಜಸ್ಟ್ ಒನ್ ವಾಶ್ ಒಳಗೆ ಲೈಟನ್ ಬ್ರೈಟನ್ ಆಗುತ್ತೆ. ಹತ್ತು ಪರ್ಸೆಂಟ್ ಶೇಡಿಂಗ್ ಕೊಟ್ಟೆ ಕೊಡುತ್ತೆ. ಆಮೇಲೆ ನೀ ಅಂದರೆ ನಮ್ಮ ಮೊಣಕಾಲಿಗೆ ಇದನ್ನು ಅಪ್ಲೈ ಮಾಡ್ಬೋದು, ಕಾಲು, ಆಮೇಲೆ ನಮ್ಮ ಬ್ಯಾಕ್ ಅಂದ್ರೆ ಬೆನ್ನು, ಇಲ್ಲೆಲ್ಲ ಚೆಂದಾಗಿ ನೀವು ಅಪ್ಲೈ ಮಾಡ್ಕೊ. ಇವಾಗ ನೋಡಿರಿ, ಬೆನ್ನಿಗೆಲ್ಲ ನಾವು ಎಷ್ಟು ಚಂದ ಬ್ಲೌಸ್ ಡಿಸೈನ್ ಎಲ್ಲ ಇಟ್ಟಿರ್ತೀವಿ, ಅದು ನಮ್ಮ ಬೆನ್ನೆಲ್ಲ ಬ್ಲ್ಯಾಕ್ ಕಾಣಿಸ್ಲತ್ತಿತ್ತಂದ್ರೆ ಎಷ್ಟು ಅಸಹ್ಯ ಅನ್ಸುತ್ತೆ, ಹೌದಲ್ರಿ? ಸೊ ಅಷ್ಟು ಚಂದ ಚಂದ ರೊಕ್ಕ ಕೊಟ್ಟು ನಾವು ಬ್ಲೌಸಿಗೆ ಡಿಸೈನ್ ಎಲ್ಲ ಇಡ್ಸಿರ್ತೀವಿ, ಅದು ಚಂದ ಕಾಣ್ಬೇಕಂದ್ರೆ ನಮ್ಮ ಬೆನ್ನು ಕೂಡ ಚಂದ ಲೈಟನ್ನ ಬ್ರೈಟನ್ ಆಗಿರ್ಬೇಕು, ಹೌದಲ್ರಿ? ಸೊ ನಮ್ಮ ಒಂದು ಡಿಸೈನ್, ನಮ್ಮ ಒಂದು ಬ್ಲೌಸ್ ಎಲ್ಲರಿಗೂ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು ಅನ್ನೋ ಸಲುವಾಗಿ ಅಷ್ಟು ದುಡ್ಡು ಕೊಟ್ಟು ನಾವು ಸ್ಟಿಚಿಂಗ್ ಮಾಡಿಸಿರ್ತೀವಿ. ಏನು ಉಪಯೋಗ ರೀ ಮತ್ತು ಅದೆಲ್ಲ, ಹೌದಲ್ರಿ? ಸೊ ನಾವೆಲ್ಲರೂ ನಡು ಅಟ್ರಾಕ್ಟ್ ಕಾಣಿಸ್ಬೇಕಪ್ಪ ಅನ್ನೋ ಒಂದು ಥಿಂಕಿಂಗ್ ಎಲ್ಲರ ಕಡೆಯೂ ಇರುತ್ತೆ ರೀ. ಸೊ ಎಲ್ಲ ಲೇಡೀಸ್ ಕಡೆ ಇದು ಗ್ಯಾರಂಟಿ ಇದ್ದೇ ಇರುತ್ತೆ. ಸೊ ಇಷ್ಟೊಂದು ಸೂಪರ್ ಆಗಿರುತ್ತೆ ಖರೇನ. ಇದನ್ನು ನಾನು ಹೇಳಿದೆ ನಿಮಗೆ, ಎಲ್ಲ ಕಡೆ ಎಲ್ಲೆಲ್ಲಿ ಹಚ್ಕೋಬೇಕು ಈ ಸೀಕ್ರೆಟ್ಗಳನ್ನ ಸಹಿತ ನಾನು ನಿಮಗೆ ಹೇಳಿದೆ. ಸೊ ಇದನ್ನು ನೀವೆಲ್ಲ ಮೇಲ್ ಫೀಮೇಲ್ ಚಿಕ್ಕ ಮಕ್ಕಳು ಎಲ್ಲ ಮಾಡ್ಬೋದು. ಬಟ್ ಚಿಕ್ಕ ಮಕ್ಕಳಿಗೆ ಭಾಳ ಅಂದ್ರೆ ಸಣ್ಣ ಅಂದ್ರೆ ಸಣ್ಣ ಮಕ್ಕಳಿಗೆ ಹಚ್ಚೋವಾಗ ಇದ್ರೊಳಗೆ ನಾವು ಬೇಕಿಂಗ್ ಸೋಡಾನ ರಿಮೂವ್ ಮಾಡಬೇಕಾಗುತ್ತೆ. ಸೊ ಭಾಳ ಜನ ಕೇಳಲಿಕತ್ತಿದ್ರೆ ಚಿಕ್ಕ ಮಕ್ಕಳಿಗೂ ಸನ್ ಟ್ಯಾನ್ ಆಗಿರುತ್ತೆ ತೊಗೊಂಡು ಬರಂತ. ಸೊ ಯೂಸ್ ಮಾಡಿಕೊಡ್ರಿ. Thank you so much. Jai.